ನಮಸ್ಕಾರ ಎಲ್ಲರಿಗೂ. ಬರ್ರಿ ಇವತ್ತಿನ ವಿಡಿಯೋ ಒಳಗೆ ದೊಣ್ಣೆ ಮೆಣಸಿನ್ಕಾಯಿ ಎಣ್ಣೆಗಾಯಿ ಪಲ್ಯ ಅಥವಾ ದಪ್ಪ ಮೆಣಸಿನ್ಕಾಯಿ ಎಣ್ಣೆಗಾಯಿ ಪಲ್ಯ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣಂತ. ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗ್ತೈತೆ ರೀ. ಒಂದು ಸಲ ಈ ವಿಧಾನದೊಳಗೆ ಮಾಡ್ಕೊಂಡು ನೋಡಿರಿ. ಬರ್ರಿ ಹಂಗಿದ್ರೆ ಹೆಂಗೆ ಮಾಡೋದು ಅಂಥೇಳಿ ನೋಡೋಣಂತ. ಇಲ್ಲೇ ಕ್ಯಾಪ್ಸಿಕಮ್ನ ಈ ರೀತಿ ನಾನು ಕೆಳಗಡೆ ಸೈಡ್ ಕಟ್ ಮಾಡ್ಕೊಳತ್ತೀನಿ. ಈ ರೀತಿ ಕ್ರಾಸ್ ಕಟ್ ಅನ್ಬೋದು ಅಥವಾ ಪ್ಲಸ್ ಕಟ್ ಅನ್ಬೋದು ರೀ. ನೋಡಿರಿ, ಈ ರೀತಿ ಕಟ್ ಮಾಡಿಬಿಟ್ಟು ಎಷ್ಟು ಆಗ್ತೈತಲ್ಲ ಅಷ್ಟು ಬೀಜ ತಕ್ಕೊಳತ್ತನ್ರಿ. ಯಾಕಂದ್ರೆ ಇದು ಜವಾರಿ ಸ್ವಲ್ಪ ಖಾರ ಇರ್ತೈತಿ. ನೀವು ಒಂದು ಚಾಕು ಅಥವಾ ಒಂದು ಸ್ಪೂನಿಂದ ಈ ರೀತಿ ತಕ್ಕೊಡ್ರಿ, ಕೈಯಿಂದ ತೆಗಿಬೇಡ್ರಿ. ಯಾಕಂದ್ರೆ ಸ್ವಲ್ಪ ಖಾರ ಅನ್ನಿಸಿದ ಮೇಲೆ ಕೈ ಉರಿತೈತಿ. ಈಗ ನೋಡಿರಿ, ಇದನ್ನು ಸ್ವಲ್ಪ ತಕ್ಕೊಳತ್ತನೆ. ಖಾರ ತಿಂತೇನೆ ಅನ್ನೋರು ಹಂಗನ ಇಟ್ಕೊಳ್ಬೋದು ರೀ. ಬೀಜದ ಸಮೇತನ ನಾವು ಇದನ್ನು ಪಲ್ಯ ಮಾಡ್ಕೊಳ್ಬೋದು. ಇಲ್ಲ ಸ್ವಲ್ಪ ಖಾರ ಕಡಿಮೆ ತಿಂತೀನಿ ಅಂದವರು ಆದಷ್ಟು ಈ ರೀತಿ ಸ್ವಲ್ಪ ಬೀಜನ ತೆಕ್ಕೊಳ್ಬೇಕಾಗ್ತೈತಿ. ಆವಾಗ ಸ್ವಲ್ಪ ಖಾರ ಕಡಿಮೆ ಆಗ್ತೈತಿ. ಇದೇ ರೀತಿ ಎಲ್ಲನೂ ನಾನು ಕಟ್ ಮಾಡಿ ಇಟ್ಕೊಳತ್ತೇನೆ ನೋಡಿರಿ. ಬರೀ ಈಗ ಮಸಾಲೆ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣಂತ. ಒಂದು ಕಡಾಯಿ ಒಳಗೆ ಒಂದು ಕಾಲು ಕಪ್ ಆಗುವಷ್ಟು ಒಣ ಕೊಬ್ಬರಿ ತೊಗೊಳನ್ರಿ. ಹಂಗೆ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಶೇಂಗಾ ತೊಗೊಳನಿ. ಇವೆರಡೂ ಹಾಕಿ ಚೆನ್ನಾಗಿ ಹುರಿಬೇಕ್ರಿ. ಯಾರೆಲ್ಲ ಚಾನಲ್ನ ಹೊಸದಾಗಿ ನೋಡತ್ತೀರಿ ಅಥವಾ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಆದಷ್ಟು ಎಲ್ಲ ವಿಡಿಯೋಗಳನ್ನ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ ಜೊತೆ ಶೇರ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಈಗ ನೋಡಿರಿ, ಸ್ವಲ್ಪ ಶೇಂಗಾ ಮತ್ತು ಕೊಬ್ಬರಿ ಹುರಿದೈತಿ. ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಗುರೆಳ್ಳು ತೊಗೊಳನ್ರಿ. ಈಗ ಇದನ್ನು ಕೊಬ್ಬರಿ ಮತ್ತು ಶೇಂಗಾ ಜೊತೆನ ಸೇರಿಸಿ ಹುರಿಬೇಕಾಗ್ತೈತಿ. ಲೋ ಟು ಮೀಡಿಯಮ್ ಒಳಗೆ ಇಟ್ಕೊಂಡು ಹುರಿಬೇಕ್ರಿ. ಹೊತ್ತಿಸ್ಬಾರ್ದ್ರಿ, ಹೊತ್ತಿಸಿದ್ರೆ ಸ್ಮೆಲ್ಲು ಒಂಥರ ಬೇರೆನೇ ಬರ್ತೈತಿ, ಕಾಯಿಪಲ್ಯ ಟೇಸ್ಟ್ ಆಗಂಗಿಲ್ಲ. ಈಗ ನೋಡಿರಿ, ಇಷ್ಟು ಹುರಿದಾವ. ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಇದನ್ನು ಒಂದು ಪ್ಲೇಟ್ ಒಳಗೆ ತಕ್ಕೊಳತ್ತನೆ, ಬೇಗ ತಣ್ಣಗಾಗ್ತೈತಿ ಅಂಥೇಳಿ. ಈಗ ನೋಡಿರಿ, ಇದು ಪೂರ್ತಿ ಎಲ್ಲ ತಣ್ಣಗಾಗೈತಿ. ಇದನ್ನು ಒಂದು ಮಿಕ್ಸಿ ಜಾರ್ ಒಳಗೆ ಹಾಕ್ಕೊಳತ್ತನೆ. ಈ ವಿಧಾನದೊಳಗೆ ಮಾಡ್ಕೊಂಡು ನೋಡಿರಿ, capsicumpalya ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತೈತಿ. ಈಗ ನೋಡಿರಿ, ಇದಕ್ಕೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರ್ಶಿಣ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳತ್ತನ್ರಿ. ಒಂದು ಸ್ವಲ್ಪ ಬೆಲ್ಲ ತೊಗೊಂಡನಿ. ಸ್ವಲ್ಪ ಖಾರಕ್ಕೆ ನಾನು ಒಂದು ಮೂರು ಹಸಿಮೆಣ್ಸಿಕಾಯಿನ ತೊಗೊಂಡೇನಿ, ಇದೇನು ಖಾರ ಇಲ್ಲ. ಹಂಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳತ್ತನ್ರಿ. ಈಗ ಇದನ್ನು ಮಿಕ್ಸಿ ಮಾಡ್ಕೊಳತ್ತನ್ ನೋಡಿರಿ. ಈ ರೀತಿ ಸ್ವಲ್ಪ ರುಬ್ಬಿದ ಮೇಲೆ ಇದಕ್ಕೆ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಹುಣಸೆಹಣ್ಣಿನ ರಸ ಹಾಕೇನ್ರಿ. ಹುಣಸೆಹಣ್ಣಿನ ರಸ ಹಾಕಿದ ಮೇಲೆ ಮತ್ತೊಂದು ಸಲ ಅದನ್ನು ರುಬ್ಕೊಳ್ಬೇಕಾಗ್ತೈತಿ ನೋಡಿರಿ. ಈ ರೀತಿ ಮಸಾಲೆ ರೆಡಿ ಆಗ್ತೈತಿ. ಭಾಳ ನೈಸಾಗಿ ರುಬ್ಬೋ ಅವಶ್ಯಕತೆ ಇಲ್ಲರಿ, ಇದು ಸ್ವಲ್ಪ ತರಿ ತರಿ ಆಗಿದ್ರೇ ಟೇಸ್ಟಾಗಿ ಬರ್ತೈತಿ. ಈಗ ನೋಡಿರಿ, ಇದನ್ನು ಒಂದು ಪ್ಲೇಟ್ ಒಳಗೆ ತಕ್ಕೊಂಡು ಈಗ ಇದನ್ನು ಕಟ್ ಮಾಡಿಟ್ಟಿರುವಂಥ ದಪ್ಪ ಮೆಣ್ಸಿಕಾಯಿಗೆ ತುಂಬಬೇಕಾಗ್ತೈತೆ ರೀ. ಈ ರೀತಿ ಎಷ್ಟಾಗ್ತೈತಿ ಅಷ್ಟು ತುಂಬ್ರಿ.
ನೋಡಿರಿ, ಉಳ್ದಿರೋವಂಥದ್ದು ಎಲ್ಲದಕ್ಕೂ ಇದೇ ರೀತಿ ತುಂಬಾತನಿ. ಇದೇನಾರೇ ಮಸಾಲೆ ಉಳಿತಂದ್ರೆ ನಾವು ಇದನ್ನು ಕ್ಯಾಪ್ಸಿಕಮ್ ಅದು ಎಲ್ಲ ಎಣ್ಣೆ ಒಳಗೆ ಫ್ರೈ ಮಾಡಿದ್ಮೇಲೆ ಆವಾಗ ಇದನ್ನು ಮಸಾಲೆ ಇರ್ತೈತಲ್ರಿ, ಅದನ್ನು ಎಕ್ಸ್ಟ್ರಾ ಇದ್ದದ್ದು ಹಾಕ್ಕೊಳ್ಬೋದು ರೀ. ಈಗ ನೋಡಿರಿ, ಎಲ್ಲನೂ ಕ್ಯಾಪ್ಸಿಕಮ್ಮ ತುಂಬೇನಿ. ಈಗ ಇದನ್ನು ಒಗ್ಗರಣೆ ಮಾಡ್ಕೊಳತ್ತನ ನೋಡಿರಿ. ಒಂದು ಕಡಾಯಿ ಒಳಗೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಎಣ್ಣೆ ಕಾದ್ಮೇಲೆ ಇದಕ್ಕೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕ್ಕೊಳತ್ತೇನೆ ರೀ. ಸಾಸಿವೆ ಸ್ವಲ್ಪ ಚಟ್ಪಟ ಅಂದಮೇಲೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಜೀರಿಗೆನೂ ಹಾಕ್ಕೊಳತ್ತೇನೆ. ಇದು ಕೂಡ ಚಟ್ಪಟ ಅಂದಮೇಲೆ ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿನ ಕಟ್ ಮಾಡಿಬಿಟ್ಟು ಹಾಕ್ಕೊಳತ್ತೇನೆ ರೀ. ಇದೇನು ಪೂರ್ತಿ ಬ್ರೌನ್ ಕಲರ್ ಆಗೋ ಅವಶ್ಯಕತೆ ಇಲ್ಲ ರೀ, ಸ್ವಲ್ಪ ಫ್ರೈ ಆದರೆ ಸಾಕು. ನೋಡಿರಿ, ಈಗ ಇದು ಉಳ್ಳಾಗಡ್ಡಿನ ಸ್ವಲ್ಪ ಫ್ರೈ ಆಗೈತಿ. ಇದಕ್ಕೆ ಈಗ ಈಗಿಂದ ತುಂಬಿಟ್ಟಿರುವಂಥ ದಪ್ಪ ಮೆಣ್ಸಿನ್ಕಾಯಿನ ಎಲ್ಲನೂ ಈಗ ಇದ್ರೊಳಗೆ ಹಾಕ್ಕೊಳತ್ತೇನೆ ರೀ. ಮಸಾಲೆಯಲ್ಲಿ ಏನು ಎಕ್ಸ್ಟ್ರಾ ಉಳ್ದಿಲ್ಲ ರೀ, ಎಲ್ಲನೂ ದಪ್ಪ ಮೆಣ್ಸಿನ್ಕಾಯಿ ಒಳಗೆ ತುಂಬೇನಿ ಆದಷ್ಟು. ಈಗ ನೋಡಿರಿ, ಇದನ್ನು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಎಲ್ಲನೂ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು ರೀ. ಎಷ್ಟು ಫ್ರೈ ಆಗ್ತೈತಲ್ರಿ ಅಷ್ಟು ದಪ್ಪ ಮೆಣ್ಸಿನ್ಕಾಯಿ ಎಣ್ಣೆಗಾಯಿ ಪಲ್ಯ ಟೇಸ್ಟಿಯಾಗಿ ಬರ್ತೈತೆ ರೀ. ಸ್ವಲ್ಪ ಹಸಿ ಹಸಿ ಅನ್ಸಿದ್ರೆ ತಿನ್ನಾಕ ಅಷ್ಟು ಚಲೋ ಅನ್ಸಂಗಿಲ್ಲ ರೀ. ಎರಡು ಸೈಡ್ ಚಲೋ ತಂಗ ಟರ್ನ್ ಮಾಡಿಕೊಂಡು ಹುರ್ಕೊಳ್ಬೇಕಾಗ್ತೈತೆ ರೀ. ನೋಡಿರಿ, ನಿಮ್ಗೆ ಕಾಣಿಸ್ತಿರ್ಬೋದು ಸ್ವಲ್ಪ ಹುರಿದಿದ್ದು ಈ ರೀತಿ ಎಲ್ಲನೂ ಟರ್ನ್ ಮಾಡಿಕೊಂಡು ಹುರ್ಕೊಳ್ಬೇಕಾಗ್ತೈತೆ ರೀ. ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗ್ತೈತೆ ರೀ. ನೀವೇನಾರೇ ಒಂದು ರೊಟ್ಟಿ ತಿನ್ನೋರಿದ್ರೆ ನಾಲ್ಕು ರೊಟ್ಟಿ ಅಂತೂ ತಿಂದ ತಿಂತೀರಿ. ಈಗ ನೋಡಿರಿ, ಇದನ್ನು ಒಂದು ಐದು ನಿಮಿಷ ಮುಚ್ಚಿ ಇಡಾತನಿ ಲೋ ಫ್ಲೇಮ್ ಒಳಗೆ. ನಡುವು ಇದನ್ನು ಮತ್ತೆ ತೆಗೆದ್ಬಿಟ್ಟು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಬೇಕಾಗ್ತೈತೆ ರೀ. ಈಗ ನೋಡಿರಿ, ನಾನು ತೆಗೆದ್ಬಿಟ್ಟು ಒಂದು ಸಲ ಮಿಕ್ಸ್ ಮಾಡ್ಕೊಳತ್ತೇನೆ. ಇಲ್ಲಿ ನೋಡಿರಿ, ಎಷ್ಟು ಚಂದ ಕ್ಯಾಪ್ಸಿಕಮ್ ಫ್ರೈ ಆಗ್ಯಾವ. ಹಂಗೆ ಲೋ ಫ್ಲೇಮ್ ಒಳಗೆ ಇಟ್ಕೊಂಡಿದ್ದೀರಿ, ನೀರು ಬಿಟ್ಟೈತಿ ಸೈಡ್ ಸ್ವಲ್ಪ ಸ್ವಲ್ಪ. ಎಲ್ಲನೂ ಒಂದು ಸಲ ಚಲೋ ತಂಗ ಮಿಕ್ಸ್ ಮಾಡಿಕೊಡ್ರಿ ಎಲ್ಲ ಸೈಡೂ ಮಸಾಲೆ ಅದು. ಈಗ ನೋಡಿರಿ, ಇದನ್ನು ಮತ್ತೆಲ್ಲನೂ ಟರ್ನ್ ಮಾಡಿಬಿಟ್ಟು ಮುಚ್ಚಿ ಇಡಾತೇನೆ ರೀ. ಯಾಕಂದರೆ ನಾವು ಇಲ್ಲೇ ನೀರು ಹಾಕಂಗಿಲ್ಲ ಅಲ್ರಿ, ಅದಕ್ಕೆ ಇದು ಹೊತ್ತೋ ಚಾನ್ಸ್ ಇರ್ತೈತಿ, ಹೊತ್ತಿದ್ರೆ ಟೇಸ್ಟ್ ಬರಂಗಿಲ್ಲ, ಅದ್ರ ಸಲುವಾಗಿನ. ಈಗ ನೋಡಿರಿ, ಇದನ್ನು ಮುಚ್ಚಿಟ್ಟಿದ್ದೆ, ಮತ್ತು ತೆಗ್ಯಾತೇನೆ ರೀ ಪೂರ್ತಿ ಎಲ್ಲ. ಅಂದ್ರೆ ಕ್ಯಾಪ್ಸಿಕಮ್ ಎಲ್ಲನೂ ಫ್ರೈ ಆಗ್ಯಾವ. ನೀವು ಬೇಕಿದ್ರೆ ಇದನ್ನು ಇದೇ ರೀತಿಯೂ ತಿನ್ಬೋದು ರೀ. ಡ್ರೈ capsicumpalya ಅನ್ಬೋದು ರೀ. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತಿ ಇದು. ನಾ ಇಲ್ಲೇ ಮಿಕ್ಸಿ ಜಾರ್ ಒಳಗೆ ಸ್ವಲ್ಪ ನೀರು ಹಾಕಿಬಿಟ್ಟು, ಅಂದ್ರೆ ಅದ್ರೊಳಗೂ ಸ್ವಲ್ಪ ಮಸಾಲೆ ಉಳ್ದಿತ್ತು ರೀ, ಅದಕ್ಕೆ ನಾನು ನೀರು ಹಾಕಿಬಿಟ್ಟು ಇದ್ರೊಳಗೆ ಸೇರಿಸ್ಕೊಳತ್ತೀನಿ ಒಂದು ಅರ್ಧ ಕಪ್ ಆಗುವಷ್ಟು. ಈಗ ಇದು ಪೂರ್ತಿ ಕುದಿ ಬಂದಮೇಲೆ ಒಂದು ಸಲ ಟೇಸ್ಟ್ ಮಾಡ್ಬೇಕು ರೀ. ಯಾಕಂದ್ರೆ ಉಪ್ಪು ಏನಾರು ಕಡಿಮೆ ಇತ್ತಂದ್ರೆ ಇವಾಗ ಸೇರಿಸ್ಕೊಳ್ಬೇಕಾಗ್ತೈತಿ. ಈಗ ನೋಡಿರಿ, ಪೂರ್ತಿ ಕುದಿ ಬಂದೈತಿ. ಇದನ್ನು ಲೋ ಫ್ಲೇಮ್ ಒಳಗೆ ಒಂದು ಎರಡು ನಿಮಿಷ ಇಟ್ಟರೆ ಸಾಕ್ರಿ. ಯಾಕಂದ್ರೆ ಆಲ್ರೆಡಿ ಕ್ಯಾಪ್ಸಿಕಮ್ ಎಲ್ಲನೂ ಚೆಂದಂಗೆ ಫ್ರೈ ಮಾಡೇವಲ್ರಿ, ಆವಾಗ ಬೆಂದಿರ್ತೈತಿ.
ಈಗ ನೋಡಿರಿ, ಗ್ಯಾಸ್ ಫ್ಲೇಮ್ ಆಫ್ ಮಾಡಿದ್ರೆ dappamenasinakayiennegayi ಪಲ್ಯ ರೆಡಿ ಆಗ್ತೈತೆ ರೀ. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತಿ. ನೀವು ಬೇಕಿದ್ರೆ ಇನ್ನೂ ಸ್ವಲ್ಪ ಗ್ರೇವಿ ಮಾಡ್ಕೊಳ್ಬೋದು ರೀ, ನೀರು ಸೇರಿಸ್ಕೊಳ್ಬೋದು ಇನ್ನೊಂದು ಅರ್ಧ ಕಪ್ ಆಗುವಷ್ಟು. ಇದು ಸ್ವಲ್ಪ ಸೆಮಿ ಗ್ರೇವಿ ರೀ, ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗ್ತೈತೆ ರೀ. ಈ dappamenasinakayiennegayi ಪಲ್ಯ ಬಿಸಿ ಬಿಸಿ ಜೋಳದ ರೊಟ್ಟಿಗೆ, ಚಪಾತಿಗೆ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಬಿಸಿ ಬಿಸಿ ಅನ್ನಕ್ಕೆ ಎಲ್ಲದಕ್ಕೂ ಸೂಪರಾಗಿರ್ತೈತೆ ರೀ. ನೀವು ಒಂದು ಸಲ ಟ್ರೈ ಮಾಡ್ತೀರ ಅಂತ ತಿಳ್ಕೊತೀನಿ ರೀ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಹಂಗೆ ಹೆಚ್ಚಿನ ವಿಡಿಯೋಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಒಳಗೆ. Thank you so much for watching.